ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತು ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡ್ತಾಯಿದ್ದೀನಿ. ಪನ್ನೀರ್ ಹಾಕ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವು ಇದೇ ರೀತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಒಂದು ಕುಕ್ಕರ್ ಇಡ್ತಾಯಿದ್ದೀನಿ. ಈ ಕುಕ್ಕರ್ ಸ್ವಲ್ಪ ಬಿಸಿ ಆಗಲಿ. ಈ ಕುಕ್ಕರ್ಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಆ ಎಣ್ಣೆ ಹಾಕಿಟ್ಟಿದ್ದೀನಿ. ಇವಾಗ ಒಂದೆರಡು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಆ ಪಲಾವ್ ಈ ಥರ ಮಾಡೋದ್ರಿಂದ ನಾನು ಮಾಡೋ ರೀತಿಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ನಮ್ಮ ಮಹೇಶ್ ಏನೋ ಹೇಳ್ತಾ ಇದ್ದ, ಕೇಳ್ತಾ ಇದ್ದೀನಿ. ಇದನ್ನು ಬೆಳ್ಳುಳ್ಳಿ ಈರುಳ್ಳಿ ಎರಡು ಹಾಕಿ ಪೇಸ್ಟ್ ಮಾಡಿಟ್ಟಿರೋದನ್ನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಚಕ್ಕೆ ಲವಂಗ ಪಲಾವ್ ಐಟಮ್ ಏನೇನು ಇರುತ್ತೋ ಅದೆಲ್ಲ ಹಾಕಲ್ಲ. ಮಕ್ಕಳಿಗೆ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ ತಿನ್ಬೇಕಾದ್ರೆ ಲಂಚ್ ಬಾಕ್ಸಿಗೆ ಕಟ್ಟೋದ್ರಿಂದ ಅಂದ್ಬಿಟ್ಟು ನಾನು ಅದೇ ಅದೇನೋ ಹಾಕಲ್ಲ, ಸ್ಪೈಸಸ್ ಎಲ್ಲ ಹಾಕೋಕ್ಕೆ ಹೋಗಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಾಕ್ತೆ. ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಹಸಿರು ಮೆಣಸಿನ್ಕಾಯಿ ಕೊತ್ತಂಬರಿ ಎರಡು ಫ್ರೈ ಮಾಡಿ ಎರಡೂ ಮಿಕ್ಸಿಗೆ ಹಾಕಿಟ್ಟಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಮಾಡಬೇಕು. ಈಗ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನ್ಗಿನ ಒಂದು ಸ್ವಲ್ಪ ಜಾಸ್ತಿ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಹಾಕಿದ್ರೆ ಸಾಕು, ಚಕ್ಕೆ ಲವಂಗ ಅದೇನು ಹಾಕೋದೇನು ಬೇಡ. ಗರಂ ಮಸಾಲ ಸ್ವಲ್ಪ ಧನಿಯಾ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆ ಬಿಡ್ಲಿಕ್ಕೆ ಬರಬೇಕು, ಅಲ್ಲಿ ಗಂಟೆ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ನೀರು ಹಾಕಿಟ್ಟಿದ್ದೆ. ಆ ತರಕಾರಿ ಎಲ್ಲ ಸೇರಿಸ್ದೆ. ಆ ತರಕಾರಿ ಬಟಾಣಿ, ಬೀನ್ಸು, ಕ್ಯಾರೆಟು ಮತ್ತು ವಾಂಗಿಬಾತ್ಗೆ ಹಾಕ್ತೀವಲ್ಲ ಬದನೆಕಾಯಿ, ಬದನೆಕಾಯಿ, ಟೊಮೆಟೊ ಇಷ್ಟು ಹಾಕಿದ್ದೀನಿ. ಮನೇಲಿ ಮಾಡಿರೋ ಅಂಥ ಸಾಂಬಾರು ಪುಡಿನೂ ಹಾಕ್ತೆ ಒಂದು ಅರ್ಧ ಸ್ಪೂನಷ್ಟು, ಒಂದು ಕಾಲು ಸ್ಪೂನಷ್ಟು ಕೆಂಪು ಮೆಣಸಿನ್ಕಾಯಿ ಪುಡಿನೂ ಹಾಕ್ತೆ. ಏಕೆಂದರೆ ನಾನು ಯಾವುದೇ ರೆಸಿಪೀಸ್ ಮಾಡಲಿ, ಸ್ಪೈಸಿ ಅಂದರೆ ಖಾರದ್ದು ಯಾವುದಾದ್ರೂ ಸ್ಪೈಸಿ ಆಗಿರೋ ಅಂಥ ರೆಸಿಪಿ ಮಾಡಲಿ, ನಾನು ಮನೇಲಿ ಮಾಡಿರೋಂಥ ಸಾಂಬಾರು ಪುಡಿ ಹಾಕಿದ್ರೇ ಒಂಚೂರು ಟೇಸ್ಟ್ ಅನ್ಸೋದು ನನಗೆ. ಹಾಗಾಗಿ ನಾನು ಮಾಡಿ ಮನೇಲಿ ಮಾಡಿರೋಂಥ ಪೌಡರೇ ಒಂದು ಅರ್ಧ ಸ್ಪೂನ್ ಆದರೂ ಹಾಕ್ತೀನಿ. ಇಲ್ಲಿ ಅಕ್ಕಿ ಎಲ್ಲ ತೊಳೆದಿಟ್ಟಿದ್ದೆ, ಬುಲೆಟ್ ರೈಸು ಒಂದು ಅಕ್ಕಿ ಎಷ್ಟು ನೀವು ಕ್ವಾಂಟಿಟಿ ಎಷ್ಟು ಬೇಕಾದರೂ ಮಾಡ್ಕೋಬೋದು. ಇಷ್ಟೆಲ್ಲ ಹಾಕಿ ರೆಡಿ ಮಾಡಿದೆ ಪಲಾವು. ಇದು ಉಪ್ಪು ಹಾಕ್ತಾಯಿದ್ದೀನಿ. ನನ್ನ ಕೈಯಲ್ಲಿ ಉಪ್ಪು ಹಾಕೋ ಸ್ಪೂನಲ್ಲೆಲ್ಲ ಹಾಕಿದ್ರೆ ಅಳತೆ ಗೊತ್ತಾಗಲ್ಲ. ಹಾಕ್ಬಿಟ್ಟು ಬಿಸಿ ನೀರು ಕಾಯಿಸ್ಬಿಟ್ಟು ಇಟ್ಟಿದ್ದೆ, ಬಿಸಿ ನೀರು ಸೇರಿಸ್ದೆ. ಬೆಳಗ್ಗೆನೇ ಬಾಕ್ಸಿಗೆ ಕಟ್ಟೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಬಿಸಿ ನೀರು ಹಾಕಿದ್ದೀನಿ. ನೀವು ಬೇಕಿದ್ದರೆ ತಣ್ಣೀರೇ ಹಾಕ್ಬೋದು. ಒಂದರಿಂದ ಎರಡು ವಿಸಿಲ್ ಬಂದರೆ, ನಮ್ಮ ಕುಕ್ಕರ್ ಇದು ಒಂದು ವಿಸಿಲ್ ಬಂದರೆ ಸಾಕು, ಚೆನ್ನಾಗಿ ರೈಸ್ ಆಗಿರುತ್ತೆ. ನಾನಿವಾಗ ಲಾಸ್ಟಲ್ಲಿ ಪನ್ನೀರ್ ಹಾಕ್ತಾಯಿದ್ದೀನಿ. ಪನ್ನೀರು ಅಷ್ಟೇ ತೊಳೆದ್ಬಿಟ್ಟು ನೀರೆಲ್ಲ ಇನ್ನೊಂದು ಸರಿ ಚೆನ್ನಾಗಿ ಹಿಂಡಬೇಕು. ಪನ್ನೀರಲ್ಲಿ ನೀರಿರುತ್ತೆ, ಹಿಂಡ್ಬಿಟ್ಟು ಹಾಕಬೇಕು. ಒಂಚೂರು ಹಾಕ್ಬಿಟ್ಟು ಹಿಂಡಾಕಿ ಚೆನ್ನಾಗಿ ಹಿಂಡ್ಬಿಟ್ಟು ರೈಸ್ ಒಳಗಡೆ ಸೇರಿಸಿ ಚೆನ್ನಾಗಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಬೇಕು. ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದರಿಂದ ಎರಡು ವಿಸಿಲ್ ಬಂದರೆ ರೆಡಿಯಾಗಿರುತ್ತೆ ರೈಸು. ಬೆಳಗ್ಗೆನೆ ನಮ್ಮ ಮನೆಗೆ ಮಕ್ಕಳೆಲ್ಲ ರೆಡಿ ಆಗ್ತಿರ್ತಾರಲ್ಲ, ಹಂಗಾಗಿ ವಾಯ್ಸು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ರೈ ಹಾಗೆ ಹಾಕಿದ್ರೆ ಸಿಕ್ಕಾಪಟ್ಟೆ ನಮ್ಮ ಸುಜನ್ ಇಬ್ಬರೂ ರೆಡಿ ಆಗಬೇಕಾದ್ರೆ ಅದೆಲ್ಲಿ ಇದೆಲ್ಲಿ ಅಂತ ಹುಡ್ಕಾಡ್ಕೊಂಡು ರೆಡಿ ಆಗ್ತಿರ್ತಾರೆ. ನನಗೆ ಕೇಳ್ತಾ ಇರ್ತಾರೆ, ಅದೆಲ್ಲಿದೆ ಮಮ್ಮಿ, ಇದೆಲ್ಲಿದೆ ಅಮ್ಮ ಅಂತ ಕೇಳ್ತಿರ್ತಾರೆ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು, ಒಂದು ವಿಸಿಲ್ ಬಂದಮೇಲೆ ಕುಕ್ಕರ್ ತೆಗೆದೆ, ಚೆನ್ನಾಗಿ ಬಂದಿದೆ ರೈಸು, ತುಂಬ ಟೇಸ್ಟಿಯಾಗಿ ಬಂದಿದೆ. ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆ ರೆಸಿಪಿ ಏನು ಅನ್ನಿಸ್ತು ಅಂತ. ಮ ಸುಜ್ ಲಂಚ್ ಬಾಕ್ಸಿಗೆ ಇಬ್ರಿಗೂ ಕಟ್ತಾಯಿದ್ದೀನಿ, ಮಹೇಶ್ ಸುಜನ್ಗೆ. ಇಲ್ಲಿ ಸು ಒಂದು ಬಾಕ್ಸ್ ಕಟ್ಟೋದಷ್ಟೇ ವಿಡಿಯೋ ಮಾಡಿದ್ದೀನಿ, ಇನ್ನೊಂದು ಬಾಕ್ಸ್ ಕಟ್ಟುವಾಗ ವಿಡಿಯೋ ಸ್ಟಾಪ್ ಆಗಿದೆ ಅಷ್ಟೇ. ಮಕ್ಕಳಿಗಿಬ್ರಿಗೂ ಬಾಕ್ಸಿಗೆಲ್ಲ ರೆಡಿ ಮಾಡಿಕೊಟ್ಟೆ. ಈಗ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಳ್ಳೋಣ, ನಾನು ತಿಂಡಿ ತಿನ್ನೋವಾಗ ಒಂದು ಸ್ವಲ್ಪ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ರೈಸು. ನೀವು ಇದೇ ರೀತಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಈ ರೆಸಿಪಿ ನೋಡಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದರೆ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.